ಪತ್ರ ಕೊಟ್ಟರೆ ಕೆಲಸ ಆಗುವ ಕಾಲ ಇದಲ್ಲ. ನಾನು ಪತ್ರ ಬರೆದಿದ್ದೇನೆ, ಜೋಳ ಖರೀದಿ ಸಮಸ್ಯೆ ಬಗೆಹರಿಯುತ್ತದೆ ಎಂದು ಹೇಳಿಕೊಂಡು ವಾಟ್ಸಾಪ್ನಲ್ಲಿ ಶಾಸಕರು ಹರಿಬಿಟ್ಟಿದ್ದಾರೆ ಎಂದು ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ತೀವ್ರ ವಾಗ್ದಾಳಿ ನಡೆಸಿದರು. ಜೋಳ ಬೆಳೆಗಾರರ ಪರವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಜೆಡಿಎಸ್ ಮತ್ತು ಬಿಜೆಪಿ ಜಂಟಿಯಾಗಿ ಕರೆ ನೀಡಿದ ಹೋರಾಟದಲ್ಲಿ ಭಾಗಿಯಾಗಿ ಮಾತನಾಡಿದರು. ಜೋಳ ಖರೀದಿಗೆ ಆಹಾರ ಸಚಿವರನ್ನು ಭೇಟಿ ಆಗಬೇಕು. ಇದಕ್ಕೆ ಕೃಷಿ ಸಚಿವರು ಅಧ್ಯಕ್ಷರು ಆಗಿರುತ್ತಾರೆ. ಆದರೆ ಕೃಷಿ ಸಚಿವರಿಗೆ ರೈತರ ಪರವಾಗಿ ಪತ್ರ ಕೊಡಲಾಗಿದೆ ಎಂದು ಶಾಸಕ ಹಂಪನಗೌಡ ಬಾದರ್ಲಿಯವರು ವಾಟ್ಸಾಪ್ನಲ್ಲಿ ಪತ್ರವನ್ನು ಅಲೆದಾಡಿಸಿದರು. ಆದರೆ ಇದರಿಂದ ಯಾವುದೇ ಪ್ರಯೋಜನ ಇಲ್ಲ ಎಂದರು. ನಂತರ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಹನುಮನಗೌಡ ಬೆಳಗುರ್ಕಿ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಬಸವರಾಜ ನಾಡಗೌಡ ಸೇರಿದಂತೆ ಅನೇಕರು ಮಾತನಾಡಿ, ಬರೆದ ಮನವಿ ಪತ್ರವನ್ನು ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಯಿತು.
ಸರ್ಕಾರದ ಸರ್ಕಾರ, ತಮ್ಮದೇ ಸರ್ಕಾರ, ತಮ್ಮ ಸರ್ಕಾರದಾಗ ನೀವೇನೋ ಒಂದು ವಾಟ್ಸಪ್ನಾಗ ಬಿಟ್ಬಿಟ್ರಿ. ಆಯ್ತು, ಯಾರಿಗೆ ಪತ್ರ ಕೊಟ್ಟಿನಿ. ನನಗೆ ಬಹಳ ವಿಚಿತ್ರ ಅಂದ್ರ ಇದನ್ನ ಮಾಡೋರು ಆಹಾರ ಸಚಿವರು, ಕೃಷಿ ಸಚಿವರು ಆ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಇವರು ಕೃಷಿ ಸಮಿತಿ ಅಧ್ಯಕ್ಷರಿಗೆ ಒಂದು ಲೆಟರ್ ಕೊಟ್ಟು ಬಂದೀನಿ, ಆಗುತ್ತಾ ಅಂತೇಳಿ ಪೇಪರ್ನ ಇದು ವಾಟ್ಸಪ್ ಒಳಗೆ ಓಡಾಡಕತ್ತಿದ್ವು. ಬಂದವಿಲ್ಲ ಎಲ್ಲರೂ ವಾಟ್ಸಪ್ಗೆ. ಪತ್ರ ಕೊಟ್ರೆ ಆಗ ಕಾಲ ಇಲ್ಲ ಇದು. ನಾವು ಶಾಸಕರಾಗಿ ಒಂದು ಕೆಲಸ ಮಾಡ್ಕೋಬೇಕಂದ್ರೆ ಹತ್ತು ಸಲ ಹೋಗ್ಬೇಕಾಗ್ತತೆ, ಅದನ್ನ ಫಾಲೋ ಅಪ್ ಮಾಡ್ಬೇಕಾಗ್ತತೆ. ಜಿಲ್ಲಾಧಿಕಾರಿಗಳ ಕಚೇರಿಗೆ ಒಂದು ಫೈಲ್ ಹೊರಗೆ ತರಕ್ ನಾವು ಮೂರು ಸಲ ಹೋಗ್ಬೇಕು. ಮಂತ್ರಿ ಆದವರು ಕೂಡ ಅದನ್ನ ಮಾಡಿವಿ. ಅಂತ ಪರಿಸ್ಥಿತಿ ಐತೆ. ಇವರು ಒಂದು ಪತ್ರ ಕೊಟ್ಟು ವಾಟ್ಸಪ್ಗೆ ಹಾಕ್ಬಿಟ್ರೆ ಏನು ಗತಿ?